ಇನ್ನು ನಮ್ಮಮ್ಮ ಸೂಪರ್ ಸ್ಟಾರ್ನ ಆಧಾರ ಸ್ತಂಭಗಳು ಏನು ಪ್ರೀ ಫಿನಾಲೆ ನಡೀತಾ ಇದೆ. ಸೊ ಕಂಟೆಸ್ಟೆಂಟ್ಸ್ ಎಲ್ಲರೂ ಕೂಡ ಎಕ್ಸೈಟ್ ಆಗಿದ್ದಾರೆ. ಸೊ ಮೊದಲನೇದಾಗಿ ಬ್ಯೂಟಿಫುಲ್ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಅಚ್ಚುಮೆಚ್ಚಿನ ಅಮ್ಮ ತಾರಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ಮೊದಲನೇದಾಗಿ welcome ಮಾಡೋಣ. Hello ma'am.
Thank you ಕಣೋ. vijayavaniಯ ಎಲ್ಲ ವೀಕ್ಷಕರು, ಪ್ರೇಕ್ಷಕರು, ಒಂದು ರೀತಿಯಾಗಿ ಬೆಂಬಲಿಸೋರು, ಪ್ರೀತಿಸೋರು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ನಂಗೆ ನಿಮ್ಮನ್ನು ನೋಡಿದ ತಕ್ಷಣ ಒಂದು ಸಾಂಗ್ ನೆನಪಾಗ್ತಾ ಇದೆ, ನಾನು ಹೇಳಲೇಬೇಕು.
ಯಾವ್ದು?
ಹೇಳಾ?
ಹಾಂ,
ಕ್ಯಾಮ್ರಾ ಮ್ಯಾಮ್ ಕಡೆ ಫೋಕಸ್ ಮಾಡಿ ಪ್ಲೀಸ್. ಈ ಸೌಂದರ್ಯಕ್ಕೆ ನಾ ತಲೆ ಬಾಗುವೆ.
ಪರವಾಗಿಲ್ಲ. ನಮ್ಮ ಇದು ಶಿಲ್ಪಾ ಘೋಷಾಲ್ ಅಂತಿದ್ದಾರೆ, ಅವ್ರಿಗಿಂತ ಚೆನ್ನಾಗಿ ಆಡಿದ್ರು.
Oh my God, thank you ma'am. Ma'am, ಇನ್ನು ಎಲ್ಲ ಕಂಟೆಸ್ಟೆಂಟ್ಸ್ ಕೂಡ ತುಂಬ ಎಕ್ಸೈಟ್ ಆಗಿದ್ದಾರೆ. ಸೊ ಯಾವೊಂದು ಸ್ಟ್ರಾಟಜಿನ ಯೂಸ್ ಮಾಡ್ತೀರಾ ನೀವು? ಅಂದರೆ ಎಲ್ರಿಗೂ ಕೂಡ ಆತಂಕ ಇರುತ್ತೆ, ನಾವು ವಿನ್ ಆಗಬೇಕು, ನಾನು ವಿನ್ ಆಗಬೇಕು ಅಂತ ಹೇಳ್ಬಿಟ್ಟು. ಸೊ ನೀವು ಹೇಗೆ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಸ್ಟೆಪ್?
ನಾವು ಫಸ್ಟು ಎಪಿಸೋಡಿಂದ ಇಲ್ಲಿವರೆಗೂ ಅವ್ರದ್ದು ಇದು ಈ ಶೋಗೆ ಎಷ್ಟು ಕಾಂಟ್ರಿಬ್ಯೂಷನ್ ಇದೆ ಒಂದು, ಮತ್ತು ಎಷ್ಟೆಷ್ಟು ಇದರಲ್ಲಿ ಗೆದ್ದಿದ್ದಾರೆ ಅಂತ ಒಂದು, ಆಮೇಲೆ ನಮ್ಮ ಮೂರು ಜನದ್ದು ಬೇರೆ ಬೇರೆ ಥರ ನಾವು ಇದು ಮಾಡ್ಕೊಳ್ತೀವಿ. ನಮ್ಮ ಮೂರು ಜನದ್ದು ಒಟ್ಟಾರೆ ಒಂದು, ಜೊತೆಗೆ ಈ ಇತ್ತೀಚೆಗೆ ಈ ವೋಟಿಂಗ್ ಲೈನ್ ಓಪನ್ ಮಾಡಿದ್ದೀವಿ. ಆ ವೋಟಿಂಗ್ ಇದೆಲ್ಲವೂ ಸೇರಿ ಯಾರು ವಿನ್ನರು ಅಂತ ಗೊತ್ತಾಯ್ತು. ಲಕ್ಷಾಂತರ ಕನ್ನಡ ತಾಯಂದಿರ ಮಧ್ಯದಲ್ಲಿ ಈ 12 ತಾಯಂದಿರು ಬಂದಿರೋದೇ ದೊಡ್ಡ ಗೆಲುವು ಅವರಿಗೆ. ಇಲ್ಲಿಗೆ ಬಂದು ಇಂತಹ ದೊಡ್ಡ ವೇದಿಕೆಯಲ್ಲಿ, ಕಲರ್ಸ್ ವಾಹಿನಿಯಲ್ಲಿ ಈ ಥರದ ಅವಕಾಶ ಸಿಗೋದೇ ಹೆಚ್ಚು. ಅಂಥದ್ರಲ್ಲಿ ಇಲ್ಲಿಗೆ ಬಂದಿದ್ದೀರಿ, ಬಟ್ ಎಲ್ಲರೂ ಎಂಜಾಯ್ ಮಾಡಿ, ಖುಷಿ ಪಡಿ. ನಮ್ಮದು ಟ್ಯಾಗ್ಲೈನೇ ಈ ಸತಿ ಅದೇ, ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್ ಆ್ಯಂಡ್ ಎಂಟರ್ಟೈನ್ಮೆಂಟ್.